ಅಂತ ಹೇಳಿದ್ದಾರೆ.
ಈಗ ವಿಶ್ವನಾಥ್ ಅವ್ರಿಗೆ ಹೃದಯದಲ್ಲಿ ಏನಿದೆ ಮತ್ತು ಅವರ ಹೇಳಿಕೆಗೂ ಕನೆಕ್ಷನ್ ಎಷ್ಟಿದೆ ಅನ್ನೋದು ನಿಮಗೂ ಗೊತ್ತು, ನನಗೂ ಗೊತ್ತು. ಅದರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಮಾಡೋದು ಬೇಡ. ಯಾರಾದರೂ ಮಂತ್ರಿ ಆಗಿ ನಮ್ಮ ಜಿಲ್ಲೆಯವರು ಯಾರಾದರೂ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರಂದರೆ ನಮ್ಗೆ ಆಗಲಿ ಸಂತೋಷ. ಜಿಲ್ಲೆಗೆ ಏನಾದರೂ ಒಳ್ಳೇದಾಗಂದ್ರೆ ಆಗಲಿ ಅನ್ನೋದು ನಮ್ಮದು ಬಯಕೆ. ಈಗ ಅವ್ರು ಇಲ್ಲಿ ರಾಜ್ಯದಲ್ಲೂ ಮಂತ್ರಿಯಾಗಿ ಕೆಲಸ ಮಾಡಿರುವಂಥ ಅನುಭವ ಇದೆ. ಆ ರೀತಿ ಪಕ್ಷದಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ನಾವು ನೀವು ಬೇಡ ಅಂತ ಹೇಳೋಕ್ಕಾಗತ್ತಾ? ನಾವು ಬೇಡ ಅನ್ನೋಕ್ಕಾಗೋದಿಲ್ಲ.
ಸರ್, ಕುಮಾರಸ್ವಾಮಿ ಅವರು ಹೇಳ್ತಾರೆ ಮತ್ತೆ ರಾಜ್ಯ ಸರ್ಕಾರ ನನ್ನನ್ನು ಟಾರ್ಗೆಟ್ ಮಾಡಿದ್ದಾರೆ, ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದಾರೆ ಅಂತ ಹೇಳಿ.
ಸರ್, ಸಿದ್ದರಾಮಯ್ಯ ಅವರು
ಯಾರು?
ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಅವರು ಟಾರ್ಗೆಟ್ ಮಾಡದಿರೋರು ಯಾರಿದ್ದಾರೆ ಹೇಳಿ? ಕುಮಾರಸ್ವಾಮಿ ಅವರು ಅದೇನೋ ಪೆನ್ ಡ್ರೈವು, CD ಇನ್ನೊಂದು ಅಂತೆಲ್ಲ ಹೇಳ್ಕೊಂಡು ಆ ಜನಾರ್ದನ್ ರೆಡ್ಡಿ ಅವ್ರ ಕೇಸಿಂದ ಹಿಡಿದು ನಾನು ನೋಡ್ತಾ ಇದ್ದೀನಿ. ಅದರಿಂದ ಕುಮಾರಸ್ವಾಮಿ ಅವರ ಹೇಳಿಕೆಗಳಲ್ಲಿ ಭಾಳಷ್ಟು ಬೇರೆ ಬೇರೆ ಅರ್ಥಗಳಿರ್ತವೆ. ಈಗ ಮೊನ್ನೆ ಹೇಳಿಕೆ ಕೊಟ್ಟರು, ಯಾವುದೇ ರೀತಿ ನಾವು ಹೊಂದಾಣಿಕೆ ಮಾಡಿಕೊಡಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿರ್ತ, ಅದರಿಂದ ಏನು ಮರ್ಮ ಇರ್ತದೆ ಅಲ್ವೆಲ್ಲ ನಾವು ಅಷ್ಟು ಸುಲಭವಾಗಿ ಅವ್ರ ಹೇಳಿಕೆಗಳನ್ನು ಗಂಭೀರವಾಗಿ ತಗೊಳಕ್ಕಾಗಲ್ಲ. ಅದರಿಂದ ಏನಾದರೂ ಒಂದು ಮರ್ಮ ಇದ್ದೇ ಇರ್ತದೆ. ಅದು ಅವ್ರಿಗೊಬ್ರಿಗೆ ಗೊತ್ತಿರ್ತದೆ, ಇನ್ಯಾರಿಗೂ ಗೊತ್ತಿರಲ್ಲ.
ಸರ್, ಸಂಸದರು ಹೇಳ್ತಾರೆ ಎತ್ತಿನಹೊಳೆ ಅಲ್ಲ ಸಕಲೇಶ್ಪುರದಲ್ಲಿ ಇದೆ, ನೀವು ಹೇಳ್ತೀರಿ ಬರೋ ವರ್ಷ ನೀರು ಬರುತ್ತೆ ಅಂತ, ಯಾವ ಸರಿ?
ಇರಪ್ಪ ಸರ್, ಅವ್ರೇನು ಮಾಡ್ತಾಯಿದ್ರು? ಅರಣ್ಯ ಇಲಾಖೆ ಸಮಸ್ಯೆ ಇತ್ತಲ್ಲ 6-7 ಎಕರೆದು, ಅವ್ರು ಯಾಕೆ ಅವರು ಅಧಿಕಾರದಲ್ಲಿದ್ದಾಗ ಅವ್ರು ಯಾಕೆ ಪ್ರಯತ್ನ ಮಾಡಿ ಅದನ್ನು ಬಗೆಹರಿಸಲಿಲ್ಲ? ಅವ್ರು 3.5-4 ವರ್ಷ ಮಂತ್ರಿಗಳಾಗಿದ್ರಲ್ಲ, ಯಾಕೆ ಆ ಸಂದರ್ಭದಲ್ಲಿ ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡಲಿಲ್ಲ ಅವರು? ಮುಖ್ಯಮಂತ್ರಿಗಳನ್ನು ಸಮೀಪವಾಗಿ ಇದ್ರಲ್ಲ ಅವರು, ಯಾಕೆ ಇದಕ್ಕೆ ಅವರು ಚಾಲನೆ ಕೊಡಬೇಕು, ಇದನ್ನು ಸಮಸ್ಯೆ ಬಗೆಹರಿಸುವಂಥದ್ದು? ಡಬಲ್ ಇಂಜಿನ್ ಸರ್ಕಾರ ಇತ್ತಲ್ಲ, ಯಾಕೆ ಆ ಪ್ರಯತ್ನ ಮಾಡಲಿಲ್ಲ? ಇವತ್ತು ವಾಣಿವಿಲಾಸ ಸಾಗರದವರೆಗೂ ಪಂಪಿಂಗ್ ಆಗಿದೆ ಇಲ್ವೋ? ಆಗಿದೆ ಇಲ್ವೋ? ಮತ್ತೆ
ವಾಣಿವಿಲಾಸ ಸಾಗರ ಎತ್ತಿನಹೊಳೆ ಪ್ರಾಜೆಕ್ಟ್ ಅಲ್ಲೇ ಇರಲಿಲ್ಲ ಅಂತ.
ಹೌದ್ರಿ, ಈಗ ಪಂಪ್ ಮಾಡಬೇಕು, ನೀರೇ 24 TMC ನೀರು ಬರಲ್ಲ ಅಂದರು. ಸುಮಾರು ವರ್ಷಗಳ ಡಾಟಾಯಿಂದ ಇವತ್ತು ಸರಾಸರಿ 18 TMC ನೀರು ಲಭ್ಯ ಇದೆ ಅಂತ ಆಯಿತು. ಈಗ ಅಲ್ಲಿ ನೀರು ಬಂದಿದ್ದನ್ನು ನಾವು ಅಲ್ಲಿ ಪಂಪ್ ಮಾಡಿ ಒಂದು ಪಂಪಿಂಗ್ ಮಾಡಿ ಒಂದು ಏನೋ ಒಂದು ಕಾಮಗಾರಿ ಪ್ರಗತಿ ಆಗಿದೆ ಅಂತ ಈ ಸದ್ಯಕ್ಕೆ ಅಲ್ಲಿ ಸ್ಟೋರ್ ಮಾಡಬೇಕಲ್ವಾ?
ಯೋಜನೆ ವೆಚ್ಚ ಜಾಸ್ತಿ,
ಇವಾಗ ಇಲ್ಲೆಲ್ಲ ಪೈಪ್ಲೈನ್ ಆಗಬೇಕಲ್ವಾ?
ಯೋಜನೆ ವೆಚ್ಚ ಜಾಸ್ತಿ ಆಗ್ತಿದೆ, ಅವರು ಜೇಬುಗಳು ತುಂಬಿಕೊಂತಿದ್ದಾರೆ, ಚಿಕ್ಕಬಳ್ಳಾಪುರಕ್ಕೆ ನೀರಂತೂ ಬರಲ್ಲ ಅಂತ ಹೇಳಿ
ಯಾರು ಜೋಬ್ಗೆ?
ಅದು ಯೋಜನೆಯಲ್ಲಿ ಪಾಲ್ಗೊಂಡ್ರು ರಾಜಕಾರಣಿ.
ರಾಜಧಾನಿ ಸರ್ಕಾರ.
ಅಲ್ಲ, ಕಾಂಟ್ರಾಕ್ಟರ್ಸ್ ಯೋಜನೆ ಅಂತ ಹೇಳ್ತಾ ಇದ್ದಾರೆ, ಅವರ ಅಭಿವೃದ್ಧಿ ಆಗೋದಕ್ಕೋಸ್ಕರ ಅಂತ.
ಈಗ ಎಲ್ಲ ಸಾರ್ವಜನಿಕ ದಾಖಲೆಗಳು, ಅದು ಈ ಸರ್ಕಾರ ಇರ್ಬೋದು, ಆ ಸರ್ಕಾರ ಇರ್ಬೋದು. ಹಿಂದೆ ಎಲ್ಲಿ ಇದಕ್ಕೆ ಎತ್ತಿನಹೊಳೆ ಯೋಜನೆಗೆ ಎಲ್ಲಿ ಶಂಕುಸ್ಥಾಪನೆ ಆಗಿದ್ದು? ಅವಾಗ ಯಾರ್ಯಾರು ಏನೇನು ಭಾಷಣ ಮಾಡಿದ್ರು? ಎಷ್ಟು ಸಾವಿರ ಕೋಟಿ ಅವತ್ತು? 13-14 ಸಾವಿರ ಕೋಟಿ ಬಜೆಟ್ ಗಾತ್ರ. ಯಾವ ಇಸ್ವಿಯಲ್ಲಿ ಅದು? 2013-14 ಇಸ್ವಿಲ ಆಯ್ತಲ್ಲ.
ಹೌದು.
ಈಗ ಅದಾದಮೇಲೆ ಯಾವ್ಯಾವ ಸರ್ಕಾರ ಬಂದಿತ್ತು, ಯಾರ್ಯಾರು ಆ ಯೋಜನೆಯನ್ನು ಯಾಕೆ ವೇಗ ಕೊಡಲಿಲ್ಲ? ಯೋಜನೆಗೆ ವಿಳಂಬ ಆದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಆಲ್ಮಟ್ಟಿ ಜಲಾಶಯಕ್ಕೆ ಶಂಕುಸ್ಥಾಪನೆ ಮಾಡಿದ್ರು. ಬಹುಶಃ 1965ನೇ ಇಸ್ವಿ ಅಂತ ಕಾಣ್ತದೆ, ನಾವೆಲ್ಲ ಹುಟ್ಟೋಕ್ಕೆ ಮುಂಚೆ ಅಂತ ಕಾಣ್ತದೆ ನಿಖರವಾಗಿ. ಆ ಮಧ್ಯೆ ಎಷ್ಟು ವರ್ಷ ಆಯಿತು ಪೂರ್ಣ ಆಗಲಿಕ್ಕೆ? ಯೋಜನಾ ವೆಚ್ಚ ಎಷ್ಟಾಯಿತು ಆಮೇಲೆ ಆಲ್ಮಟ್ಟಿ ಜಲಾಶಯಕ್ಕೆ? ಈಗ ನಾವು ಕೃಷ್ಣ ವಾಟರ್ಸ್ ಇವತ್ತೇನು ಆಲ್ಮಟ್ಟಿ ಜಲಾಶಯವನ್ನು ಎತ್ತರ ಮಾಡುವಂಥದ್ದಕ್ಕೆ, ಅದನ್ನು ಎತ್ತರ ಮಾಡುವಂಥದ್ದಕ್ಕೆ ಇವತ್ತು ಮುಳುಗಡೆ ಆಗುವಂಥ ಪ್ರದೇಶಗಳಿಗೆ ಭೂ ಪರಿಹಾರ ಕೊಡುವಂಥದ್ದಕ್ಕೆ ನೆನೆಗುದಿಗೆ ಬಿದ್ದಿತ್ತು. ನಮ್ಮ ಸಂಪುಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಂದು ದೊಡ್ಡ ನಿರ್ಣಯ ಮಾಡಿ ರೈತರಿಗೆ 35 ಲಕ್ಷ, 40, 45 ಲಕ್ಷ ಪರಿಹಾರ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಸುಮಾರು 70, 74, 75 ಸಾವಿರ ಕೋಟಿ ಇವತ್ತು ಅದು ವಿನಿಯೋಗ ಮಾಡುವಂಥ ತೀರ್ಮಾನ ಮಾಡಿದ್ರು. ಈ ರೀತಿ ವಿಳಂಬ ಮಾಡ್ಕೊಂಡು ಹೋದಾಗ ಏನಾಗುತ್ತೆ? ಸಹಜವಾಗಿ ಬೆಲೆ ಜಾಸ್ತಿ ಆಗುತ್ತೆ. ಆ ಸಂದರ್ಭದಲ್ಲಿ ತಕ್ಷಣ ಮಾಡಿದರೆ ಬೆಲೆ ಕಮ್ಮಿ ಇರ್ತದೆ. ವಿಳಂಬ ಆದಾಗ ಸಹಜವಾಗಿ ಎಲ್ಲ ಜಾಸ್ತಿ ಆಗುತ್ತೆ. ಇವತ್ತು ಇಡೀ ಪ್ರಪಂಚದಲ್ಲೇ, ಇವು ಇಡೀ ಸೌತ್ ಏಷ್ಯಾಲ್ಲೇ ಇವತ್ತು ದೊಡ್ಡ ಅಕ್ವಾಡಕ್ಟ್ ಮಾಡಿರೋದು ಇವತ್ತು. ಇವೆಲ್ಲ ಏನಾಗುತ್ತೆ, ಕೆಲವು ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಪರಿಸ್ಥಿತಿಗಳಿಗೆ ಅನ್ವಯ ನಾವು ನಿರೀಕ್ಷೆ ಮಾಡಿರ್ತೀವಿ ಕಲ್ಲು ಬಂಡೆ ಇದೆ ಅಂತ, ಅಲ್ಲಿ ಅರ್ತ್ ವರ್ಕ್ ಮಾಡಿದಾಗ ಬರೀ ಮಣ್ಣೇ ಇರ್ತದೆ. ಇವೆಲ್ಲ ಕೆಲವು ವೇರಿಯೇಷನ್ಸ್ ಆಗುತ್ತೆ. ವಿಳಂಬ ಆದಷ್ಟು ಎಸ್ಕಲೇಷನ್ ಆಗಾಗುತ್ತೆ. 2014ರಿಂದ ಈಚೆಗೆ ಸ್ಟೀಲ್ ಬೆಲೆ ಎಷ್ಟಾಯಿತು, ಸಿಮೆಂಟ್ ಬೆಲೆ ಎಷ್ಟಾಯಿತು, ಇವೆಲ್ಲ ಯಾರು ಜವಾಬ್ದಾರು? GST ಎಷ್ಟಾಯಿತು? GST ಯಾವತ್ತು 12% ಇದ್ದಿದ್ದು ಎಲ್ಲ ಕಾಮಗಾರಿಗಳಿಗೂ 18% ಆಯಿತು. ಇವೆಲ್ಲ ವೇರಿಯೇಷನ್ಸ್ ಹೆಂಗೆ ಬರ್ತದೆ? ಅದರಿಂದ ಇವೆಲ್ಲ ಏನಾಗುತ್ತೆ, ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ಒಂದು ಯೋಜನೆ ತಗೊಂಡ್ರೆ ನಿಗದಿತ ಸಮಯದೊಳಗೆ ಅದನ್ನು ಪೂರ್ಣಗೊಳಿಸದೇ ಇದ್ದರೆ ಇವತ್ತು ಈ ರೀತಿಯಾದಂಥ ಏರಿಕೆ ಆಗುವಂಥ ಇದು ಅವಕಾಶಗಳು ಹೆಚ್ಚಾಗ್ತವೆ. ಕೃಷ್ಣ ಬಿ ಸ್ಕೀಮಲ್ಲಿ, ಓಕೆ, ಬಿ ಸ್ಕೀಮಲ್ಲಿ ಹಿಂದೆ ಅಲಾಟ್ಮೆಂಟ್ ಆಗಿರೋದಿದೆ. ಆದರೆ ಏನಾಗಿದೆ ಈಗ ವಾಣಿವಿಲಾಸ್ ಸಾಗರ ಅಲ್ಲಿ ಈಗ ಏನಾಗಿದೆ, ಅಲ್ಲಿ ಹೆಚ್ಚು ಅದನ್ನು ಉಪಯೋಗ ಅಂತದ್ದು ಆಗ್ತಾಯಿದೆ. ಅದರಿಂದ ಈಗ ನಾವು ಪಕ್ಕದ ರಾಜ್ಯಗಳ ಸಮಸ್ಯೆಗಳು ಇದ್ದಾವೆ. ಅದರಿಂದ ಅದನ್ನು ಏಕಾಏಕಿ ನಾವು ಅವರು ಯಾವಾಗೋ ಹಿಂದೆ ಕೊಟ್ಟರೆ ಹೇಳಿಕೆಗೆ ಮತ್ತೊಂದಕ್ಕೆ ಉತ್ತರ ಕೊಡೋದ್ರಿಂದ, ಆದರೆ ಇವರು ಕೆಲವರೆಲ್ಲ ಮಾತಾಡ್ತಾ ಇರೋಷ್ಟು ಸುಲಭದ ವಿಚಾರ ಕೂಡ ಅಲ್ಲ. ಯಾರು ಏನು ಕುಮಾರಸ್ವಾಮಿ ಅವರು ಈ ಬಗ್ಗೆ ನಾನು ಹೆಚ್ಚು ಹೇಳೋಕ್ಕೆ ಹೋಗೋದಿಲ್ಲ.
ಕುಮಾರಸ್ವಾಮಿ ಅವರು ಹೇಳಿದಾರಲ್ಲ ಸರ್, ಒಂದ್ ರೀತಿ ಮಾತಾಡ್ತೀವಿ ಯಾವ ರೀತಿ.
ಮೊನ್ನೆ ಕೆಲವು ಹೇಳಿಕೆಗಳು ಅವರು ಪಾರ್ಲಿಮೆಂಟ್ಗೆ ನಿಂತಂಥ ಸಂದರ್ಭದಲ್ಲಿ ಏನು ಹೇಳಿಕೆ ಕೊಟ್ಟಿದ್ದರು, ಯಾವ್ಯಾವ ವಿಚಾರದಲ್ಲಿ 24 ಗಂಟೆಯಲ್ಲಿ ಆದೇಶ ಮಾಡಿಸ್ತೀವಿ ಅಂತ ಹೇಳಿದರು. ಈಗ ಸುಮಾರು 2 ವರ್ಷಗಳ ಸಮೀಪ ಆಗಿ 1.75 ವರ್ಷ ಆಯಿತು ಅವರು ಮಂತ್ರಿಗಳಾಗಿ. ಯಾವ್ಯಾವುದಕ್ಕೆ 24 ಗಂಟೆಯಲ್ಲಿ ಅದಕ್ಕೆ ಅನುಮೋದನೆ ಕೊಡಿಸಿದ್ದಾರೆ ಮೋದಿಯವರ ಮುಖಾಂತರ, ಪ್ರಧಾನಿ ಮಂತ್ರಿಗಳ ಮುಖಾಂತರ ಅಂತಕ್ಕಂಥದ್ದು ಅವರೇ ಹೇಳಬೇಕಾಗುತ್ತೆ. ಅದರಿಂದ ಕೆಲವು ರಾಜಕಾರಣದಲ್ಲಿ ಈಗ 15 ಕೋಟಿ 15 ಲಕ್ಷ ಒಂದೊಂದು ಖಾತೆಗೆ ತರ್ಕೊಡ್ತೀವಿ ಅಂತ ಹೇಳಿದ್ರು ಹಿಂದೆ 2014ರಲ್ಲಿ. ಅದನ್ನು ಹಿಂದೆ ಒಂದು ಸತಿ ಒಂದು ಮಾಧ್ಯಮದ ಸುದ್ದಿಗೋಷ್ಠಿಯಲ್ಲಿ ಅಮಿತ್ ಶಾ ಅವರು ಏನಂದರು, ಜುಮ್ಲಾ ಅಂದರು.
ಅಂದರೆ ಚುನಾವಣೆ ಸಂದರ್ಭದಲ್ಲಿ ಏನೋ ಟ್ರಿಕ್ ಮಾಡಿದ್ವಿ ಅಂತಕ್ಕಂಥ ಮಾತನ್ನು ಅವರೇ ಒಪ್ಕೊಂಡಿದ್ದಾರೆ. ಅದರಿಂದ ಈ ರೀತಿಯಾಗಿ ಕೆಲವು ಸಂದರ್ಭದಲ್ಲಿ ಹೇಳ್ತಾ ಇರ್ತಾರೆ, ನಮ್ಮ ಜನ ಕೆಲವರು ಅದನ್ನು ನಂಬ್ತಾ ಇರ್ತಾರೆ, ಮಾತಿಗೆ ಮೋಡಿ ಆಗುವಂಥವ್ರು ಇದ್ದಾರೆ. ಅದರಿಂದ ಜನ ಇವತ್ತು ಕಣ್ತೆರಿಬೇಕು. ಇವತ್ತು ನಮ್ಮ ಅಮೇರಿಕಾ ಅಧ್ಯಕ್ಷರು ಟ್ರಂಪ್ ಅವರು ಯಾವ ರೀತಿ ಬುಗುರಿ ಆಡಿಸ್ತಾ ಇದ್ದಾರೆ, ಈಗ ನಮಗೆ ಯಾವ ರೀತಿ ನಮಗೆ ಡಿಕ್ಟೇಟ್ ಮಾಡ್ತಾ ಇದ್ದಾರೆ, ನಮ್ಗೆ ಸೂಚನೆಗಳು ಕೊಡ್ತಾ ಇದ್ದಾರೆ. ನೀವೇನು ನಾಳೆ ಬೆಳಗ್ಗೆ ನಾವು ಮೋದಿ ಅವ್ರಿಗೆ ಹೇಳ್ತಾರೆ ನೀವು ಆ ಸೂಟು ಬಿಟ್ಟು ಹಾಕೊಂಬರ್ಬೇಡಿ ಅಂತ ಹೇಳ್ಬಿಟ್ರೆ ಏನು ಮಾಡೋದು ನಾವು?
ಸರ್, ವಿಶಾಖಪಟ್ಟಣಂ ಸ್ಟೀಲ್ ಪ್ಲಾಂಟ್ಗೆ ನಾನು ಸುಮಾರು ಹೆಲ್ಪ್ ಮಾಡಿದ್ದೀನಿ.
ಕೇಂದ್ರ ಇದು ಬಜೆಟ್ ಡಿಮ್ಯಾಂಡ್ ಏನಿಲ್ಲ ನಮಗೀಗ. ನಮ್ಮ ಆಸ್ಪತ್ರೆಗಳಿಗೆ ನಾವು ಈಗಾಗಲೇ ಬಜೆಟಲ್ಲಿ ಇಲ್ಲದೇ ಇದ್ರೂ ಕೂಡ ಹಣ ಕೊಡಿಸಿದ್ದೀವಿ. ಈಗ ನಮ್ಮಲ್ಲಿ ಈಗ ಬಾಗೇಪಲ್ಲಿಗೆ ಹೊಸ ಆಸ್ಪತ್ರೆ ಕಟ್ಟಬೇಕು ಅಂತಕ್ಕಂಥದ್ದು ನಮಗೆ ನಂದಿ ಕ್ಯಾಬಿನೆಟ್ಗಲ್ಲೇ ಬರುವಂಥ ಪ್ರಯತ್ನ ಮಾಡಿದ್ವಿ. ಆದರೆ ಅಲ್ಲಿ ಕಾರಣಾಂತರದಿಂದ ಮುಂದೆ ತೆಗೆದುಕೊಳ್ಳೋಣ ಅಂತಕ್ಕಂಥದ್ರಿಂದ ಅಲ್ಲಿ ಆಯಿತು. ಚಿಂತಾಮಣಿ ಆಸ್ಪತ್ರೆ ಕೂಡ 35 ವರ್ಷ ಆಗಿದೆ, 30 ವರ್ಷ ಮೇಲಾಗಿದೆ. ಭಾಳಷ್ಟು ಅಲ್ಲಿ ಏನೋ ಅಲ್ಲಿ ದುರಸ್ತಿ ಆಗಬೇಕು ಅಂತಕ್ಕಂಥದ್ದು ಇವೆಲ್ಲ ಇದೆ. ಆಮೇಲೆ ಫ್ಲವರ್ ಮಾರ್ಕೆಟ್ಗೆ ನಮಗೆ ಅನುಮೋದನೆ ಕೊಟ್ಟಿದ್ದಾರೆ, ಒಂದು ಫೀಸಿಬಿಲಿಟಿ ರಿಪೋರ್ಟ್ ಆಗಬೇಕು ಅಂತೇಳಿ. ಈಗ ಮೊನ್ನೆ ಕ್ಯಾಬಿನೆಟಲ್ಲಿ ನಬಾರ್ಡ್ ಯೋಜನೆಯಲ್ಲಿ 20 ಕೋಟಿ ಇದಕ್ಕೆ ಅದಕ್ಕೆ ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದ್ದಾರೆ. ಇನ್ನು 120 ಕೋಟಿದು ಬಿಡುಗಡೆ ಆಗಬೇಕು. ಈಗ ಅದನ್ನು ನಾವು ಕ್ಯಾಬಿನೆಟಲ್ಲಿ ತರುವಂಥ ಒಂದು ಪ್ರಯತ್ನಕ್ಕೆ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಆಗಿದೆ, ಈಗಾಗಲೇ ಆರ್ಥಿಕ ಇಲಾಖೆ ಎಲ್ಲರೂ ಅನುಮೋದನೆ ಕೊಟ್ಟಿದ್ದಾರೆ, ಆದರೂ ಬಜೆಟ್ ಅನೌನ್ಸ್ಮೆಂಟು ಮಾಡಬೇಕು ಅಂತಕ್ಕಂಥದ್ದು. ಇನ್ನು ಬೇರೆ ಬೇರೆ ಕೆಲವೆಲ್ಲ ನಾವು ಕೇಳ್ತಾ ಇದ್ದೀವಿ. ಈಗ ಮಿಕ್ಕಿದೆಲ್ಲ ನಿಮಗೆ ಗೊತ್ತಿದೆ. ಈಗ ನಮಗೆ ಮುಖ್ಯವಾಗಿರ್ತಕ್ಕಂಥದ್ದು ಎತ್ತಿನ ಹೊಳೆ ಯೋಜನೆ ನಮ್ಗೆ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಏನೇನು ಆಗಬೇಕು ರೂಪುರೇಷೆಗಳು ಮಾಡ್ತಾ ಇದ್ದೀವಿ. ಅದರಿಂದ ಈಗ ಸಿರಿಕಲ್ಚರ್ ಮಾರ್ಕೆಟ್ ಆಗಿದೆ, ಕಾಮಗಾರಿ ಪ್ರಗತಿಯಲ್ಲಿದೆ. ಈಗ ಏನೇನೋ ಮುಖ್ಯವಾಗಿ ಪ್ರಮುಖವಾಗಿರಬೇಕು ಅವೆಲ್ಲ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮಾಮೂಲಿ ರಸ್ತೆಗಳು ಇನ್ನೊಂದು ಮತ್ತೊಂದು ಅದು ಸಹಜವಾಗಿ ಅದ್ರ ಬೇರೆ ರೀತಿಯಲ್ಲಿ ನಾವು ಮುಂದುವರಿಸ್ತೀವಿ.
ಸರ್, ಕಾಂಗ್ರೆಸ್
ಹೊರಗಿದ್ದಾರೆ ಅವ್ರು ಅದನ್ನು ಫೊರೆನ್ಸಿಕ್ ಸೈನ್ಸ್ ಕೊಟ್ಬಿಟ್ಟು ಧ್ವನಿ ಅವ್ರದ್ದಲ್ಲ ಅಂತೇಳಿ ಪ್ರೂವ್ ಮಾಡಲಿ, ಸಂತೋಷ.
ಸರ್, ಬಜೆಟ್ ನಂತರ ಸಿದ್ದರಾಮಯ್ಯ ಅವರು
ಈಗ ನೋಡಿ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ನಾವೆಲ್ಲ ಬದ್ಧರು ಅಂತ ನಾವು ಪದೇ ಪದೇ ಹೇಳಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಹೈಕಮಾಂಡ್ ಏನು ನಿರ್ಣಯ ಅಂತೇಳಿ ಹೇಳಿದ್ದಾರೆ. ಅದರಿಂದ ಅದ್ರ ಬಗ್ಗೆ ಏನು ಗೊಂದಲ ಇಲ್ಲ.
ಬಟ್ ಯತೀಂದ್ರ ಅವ್ರು
ಹೈಕಮಾಂಡ್
ಯತೀಂದ್ರ ಅವರೇ ಹೈಕಮಾಂಡ್ ಅಂತಾರೆ.
ಹೇಳ್ತಾರೆ ಸಿದ್ದರಾಮಯ್ಯ ಅವರೇ ಮುಂದುವರ್ತಾ ಇರ್ತಾರೆ ಅಂತ.
ಯತೀಂದ್ರ ಅವ್ರು ಏನು ಹೇಳಿದ್ರು ಮೊನ್ನೆ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಯತೀಂದ್ರ ಅವರು ಏನಂತ ಹೇಳಿದ್ದಾರೆ, ಹೈಕಮಾಂಡ್ ಏನು ತೀರ್ಮಾನ ಮಾಡದೇ ಇರೋದ್ರಿಂದ ಇದು ಅವರೇ ಮುಂದುವರಿತಾರೆ, ಮುಂದೆ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ಅದರಂತೆ ನಡೆಯುತ್ತೆ ಅಂತ ಹೇಳಿದ್ದಾರೆ.
ಸರ್, ಯಾರಿದ್ರೆ ನಿಮಗೆ ಚೆನ್ನಾಗಿರ್ತದೆ,
ಅದೇನ ನಿನಗೆ ಯಾವ ಥರ ಇರುತ್ತೆ?
ನಮಗೆ ನೀವೇ CM ಆಗ್ಬೇಕಂತ.
Okay, thank you.